ನನ್ನ ಪ್ರಿಯ ವೀಕ್ಷಕರಿಗೆ Amrutha Vaani ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಎಂತಹ ಕಠಿಣ ಸಮಸ್ಯೆ ಆದರೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಮೂರು ಬಾರಿ ರಾಯರ ಈ ಮಂತ್ರ ಬೀಜವನ್ನು ಜಪಿಸಿದರೆ ಸಾಕು, ನಮ್ಮ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿಗಳು ಈ ಬೀಜ ಮಂತ್ರವನ್ನು ನೀವು ಮೂರು ಬಾರಿ ಜಪಿಸಿದಾಗ ಅವರು ನಿಮ್ಮ ಸ್ವಯಂ ನಿಮ್ಮ ರಕ್ಷಣೆಗೆ ಬರ್ತಾರೆ ಸ್ನೇಹಿತರೆ. ಎಂಥ ಕಠಿಣ ಸಮಸ್ಯೆ ನೀವು ಇದನ್ನು ಬೆಳಗ್ಗೆ ಬೇಗ ಎದ್ದು ಈ ಮಿ ಈ ಮಂತ್ರ ಬೀಜವನ್ನು ಪಠಿಸಬೇಕು ಸ್ನೇಹಿತರೆ. ರಾಯರು ನಿಮ್ಮ ಮನೆಗೆ ಬಂದು ನಿಮ್ಮ ಕಷ್ಟಗಳನ್ನು ದೂರ ಖಂಡಿತ ಮಾಡ್ತಾರೆ. ಇದರ ಶಕ್ತಿಯನ್ನು ನಿಮಗೆ ತೋರಿಸ್ತಾರೆ. ಎಂಥ ಪವರ್ಫುಲ್ ಬೀಜ ಮಂತ್ರ ಅಂದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರು ಬಾರಿ ಜಪಿಸ್ಬೇಕು ಸ್ನೇಹಿತರೆ. ಆಮೇಲೆ ಆಗೋದಕ್ಕೆ ತಮಾಷೆ ಅಂದ್ಕೊಳ್ಬೇಡಿ. ರಾಘವೇಂದ್ರ ಸ್ವಾಮಿಗಳು ನಂಬಿದವರನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರು ಬಾರಿ ಪಠಣೆ ಮಾಡಬೇಕು ಸ್ನೇಹಿತರೆ. ಎಂಥ ಸಮಸ್ಯೆಗಳು ಶೀಘ್ರ ಪರಿಹಾರ ಆಗುತ್ತೆ. ಯಾವುದೇ ಕಾರ್ಯ ಇರಲಿ ಪೂರ್ಣ ಆಗುತ್ತೆ. ಹೌದು ವೀಕ್ಷಕರೇ, ಬೆಳಗ್ಗಿನ ಜಾವ ಮೂರು ಮೂವತ್ತೈದರ ನಂತರ ಆರು ಗಂಟೆ ಒಳಗೆ ಬೆಳಗ್ಗೆ ಎದ್ದು ನೀವು ಆ ಸಮಯದಲ್ಲಿ ಎಲ್ಲ ದೇವಾನುದೇವತೆಗಳು ಕೂಡ ಸಂಚಾರ ಮಾಡ್ತಿರ್ತಾರೆ. ಆ ಸಮಯದಲ್ಲಿ ನಂಬಿದ ದೇವರ ಬಳಿ ಬೇಡಿಕೊಂಡ್ರು ಫಲಿಸುತ್ತೆ. ಆದರೆ ಗುರುಗಳು ನಮಗೆ ಬೇಗ ಒಲಿಯುತ್ತಾರೆ. ಏಕೆಂದರೆ ಗುರು ಬೇಗ ನಮ್ಮ ಪ್ರಾರ್ಥನೆಯನ್ನು ಕೇಳಿಸಿಕೊಳ್ತಾರೆ ಸ್ನೇಹಿತರೆ. ಈ ಮಂತ್ರವನ್ನು ಜಪಿಸಿದರೆ ಸಾಕು, ಗುರು ರಾಘವೇಂದ್ರ ಸ್ವಾಮಿಯರು ನಿಮ್ಮ ಮನೆಗೆ ಬಂದು ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತಾರೆ ಸ್ನೇಹಿತರೆ. ಪೂಜೆ ಮಾಡುವ ಅಗತ್ಯವಿಲ್ಲ. ಎದ್ದ ಕೂಡಲೇ ನೀವು ಒಂದು ಎಲ್ಲಿ ಮಲಗಿರ್ತೀರೋ ನೀವು ಅಲ್ಲಿಂದಲೇ ಜಪಿಸ್ಬೋದು ಸ್ನೇಹಿತರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನೀವು ಮಂತ್ರ ಬೀಜನ ಜಪ್ ಜಪಿಸೋದ್ರಿಂದ ರಾಯರ ಅನುಗ್ರಹ ನಿಮಗೆ ಖಂಡಿತ ಆಗುತ್ತೆ. ನಿಂತು ಹೋದ ಯಾವುದೇ ಕೆಲಸ ಆಗಿರೂ ಪೂರ್ಣ ಆಗುತ್ತೆ ಸ್ನೇಹ, ಈಡೇ ಖಂಡಿತ ಈಡೇರುತ್ತೆ. ಈ ಮಂತ್ರ ಜಪಿಸೋದ್ರಿಂದ ಮಂಗಳ ದೋಷ ಇರಲಿ, ಕುಜ ದೋಷ ಇರಲಿ, ಎಲ್ಲವೂ ಕೂಡ ದೂರ ಆಗುತ್ತೆ. ನೀವು ಬಯಸಿದಂತೆ ನಿಮಗೆ ನೆಮ್ಮದಿ ಕೂಡ ಸಿಗುತ್ತೆ. ಶತ್ರುಗಳು ಯಾವುದೇ ರೀತಿ ನಮ್ಮ ಮೇಲೆ ಪ್ರಯೋಗ ಮಾಡಿದರೂ ಕೂಡ ನಾಶ ಆಗುತ್ತೆ. ರಾಘವೇಂದ್ರ ಸ್ವಾಮಿ ನಿಮ್ಮನ್ನು ಖಂಡಿತ ಕಾಪಾಡ್ತಾರೆ. ಈ ಅನು ಅವರ ಅನುಗ್ರಹದಿಂದ ರಕ್ಷಣೆ ಕೂಡ ಸಿಗುತ್ತೆ. ನೀನೇ ಗತಿ ಅಂತ ಹೇಳಿ ಈ ಮಂತ್ರವನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಜಪಿಸಬೇಕು ಸ್ನೇಹಿತರೆ. ಸ್ವಯಂ ನೀವು ಆವಾಗ ರಾಘವೇಂದ್ರ ಸ್ವಾಮಿಗೆ ಕೃತಜ್ಞತೆ ಕೂಡ ಸಲ್ಲಿಸಬೇಕು ಸ್ನೇಹಿತರೆ. ನೀವು ನೀವು ಯಾವ ಕೆಲಸ ಆಗಬೇಕು ಅದನ್ನು ಸಂಕಲ್ಪ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳು ಸತ್ಯ ಮತ್ತು ಧರ್ಮದ ಜೀವಂತ ಉದಾಹರಣೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಕಲ್ಪವೃಕ್ಷ ಮತ್ತು ಕಾಮಧೇನುಕ್ಕೆ ಹೋಲಿಸಲಾಗುತ್ತೆ. ಯಾವ ಅನುಗ್ರಹವನ್ನು ಬಯಸುತ್ತೇವೋ ಅದು ಅನುಗ್ರಹಿಸುತ್ತದೆ ಎಂದು ಅರ್ಥ ಈ ಸ್ತೋತ್ರದ ಅರ್ಥ.
ಎಲ್ಲ ರೀತಿಯ ತೊಂದರೆ ಮನಸ್ಸಿನಲ್ಲಿ ಹೇಳ್ಕೊಳ್ಬೋದು. ಚಿತ್ರರೂಪದಲ್ಲಿ ನಾವು ಕಲ್ಪನೆ ಮಾಡಿಕೊಂಡು ನಾವು ಮನೆ ಆಗಬೇಕು, ಮನೆ ಮುಂದೆ ಯಾವ ಥರ ಕಟ್ತೀವಿ ಅದನ್ನು ಕಲ್ಪನೆ ಮಾಡಿಕೊಂಡು ಚಿತ್ರರೂಪದಲ್ಲಿ ನೋಡಿ ನೀವು ಅದಾದಮೇಲೆ ರಾಘವೇಂದ್ರ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಧನ್ಯವಾದಗಳನ್ನು ಹೇಳ್ಬೋದು ಸ್ನೇಹಿತರೆ. ಇದು ಖಂಡಿತ ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುತ್ತೆ. ತುಂಬ ಅದ್ಭುತ ಪವಾಡವನ್ನು ನಡೆಯುತ್ತೆ. ನೀವು ಪ ಮೊದಲು ನಂಬಿ ನೀವು ಈ ಮಂತ್ರವನ್ನು ಪ್ರತಿನಿತ್ಯ ಆದಷ್ಟು ಪ್ರತಿನಿತ್ಯ ನೀವು ಜಪನೆ ಜಪಿಸ್ಬೋದು ಸ್ನೇಹಿತರೆ. ಎಲ್ಲರಿಗೂ ಒಳಿತಾಗಲಿ ಮತ್ತು ಎಲ್ಲರಿಗೂ ಶುಭವಾಗಲಿ. ಗುರು ರಾಘವೇಂದ್ರ ಸ್ವಾಮಿಗಳು ಎಲ್ರಿಗೂ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು ಸ್ನೇಹಿತರೆ.